ಹೆಣ್ಣೂರು ಫ್ಲೈಓವರ್ನ ಕೆಳಗಡೆ ಬಿದ್ದಿದ್ದಂಥ ಏನು ಬಿಲ್ಡಿಂಗ್ ವೇಸ್ಟ್ ಏನಿದೆ, ಕನ್ಸ್ಟ್ರಕ್ಷನ್ ವೇಸ್ಟು, ಅದನ್ನು ನೋಡಿ Siddaramaiah ನವರು ಗರಂ ಆದರು. ಇದ್ದಕ್ಕಿದ್ದ ಹಾಗೆ Siddaramaiah ನವರು ತಮ್ಮ ವಾಹನವನ್ನು ನಿಲ್ಲಿಸೋದಕ್ಕೆ ಹೇಳಿದರು. ಆಮೇಲೆ ಅಲ್ಲಿಂದ ರಸ್ತೆಗೆ ಬಂದು, ಇದೇನ್ರಿ ಇದು, ಈ ರೀತಿ ರಸ್ತೆಯಲ್ಲೆಲ್ಲ ಕನ್ಸ್ಟ್ರಕ್ಷನ್ ವೇಸ್ಟ್ ಬಿದ್ದಿದೆ, ಇದರ ನಿರ್ವಹಣೆ ಮಾಡ್ತಾ ಇಲ್ವಾ, ಏನು ಮಾಡ್ತಾ ಇದ್ದಾರೆ ಇಲ್ಲಿ, ಇಲ್ಲಿ ಕಮಿಷನರ್ ಯಾರು ಅಂತ ಕೇಳಿದರು. ಹಾಗೆ ಮುಖ್ಯ ಕಮಿಷನರ್, ಮುಖ್ಯ ಆಯುಕ್ತರು ಮಹೇಶ್ವರ ರಾವ್ ಕೂಡ ಅಲ್ಲಿಗೆ ಜೊತೆಯಲ್ಲೇ ಇದ್ದರು. ಹಾಗಾಗಿ ಅವರು ಆ ಆಯುಕ್ತರಿಗೆ ಅಲ್ಲಿಂದನೇ, ಅಂದರೆ ಇದನ್ನೆಲ್ಲ ಕಣ್ಣಿಗೆ ಕಾಣೋದಿಲ್ವ ನಿಮಗೆ, ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ಹಿಂಗೆ ಇದೆ, ಇಷ್ಟು ಜನ ಓಡಾಡ್ತಾರೆ, ಇದನ್ನು ಇದನ್ನ ಇಲ್ಲಿಂದ ತೆರವುಗೊಳಿಸೋದಕ್ಕೆ ಆಗೋದಿಲ್ವಾ, ಕೂಡಲೇ ತೆರವುಗೊಳಿಸ್ಬೇಕು ಅಂತ ಖಡಕ್ ಸೂಚನೆಯನ್ನು Siddaramaiah ನವರು ಕೊಟ್ಟರು. Siddaramaiah ನವರು ಅಂದರೆ ಬೆಂಗಳೂರು ವಿಚಾರದಲ್ಲಿ ಭಾಳಷ್ಟು ದೂರುಗಳು ಬರ್ತಾ ಇದ್ದಾವೆ ಇತ್ತೀಚೆಗೆ. ರಸ್ತೆ ಗುಂಡಿ, ಅಲ್ಲಲ್ಲಿ ರಸ್ತೆಯಲ್ಲೇ ಗುಂಡಿ ಇದೆಯೋ ಅಥವಾ ಏನಿದ್ ಕತೆ, ಗುಂಡಿ ನಡುವೆ ರಸ್ತೆ ಹುಡುಕಾಡಂಗಾಗ್ಬಿಟ್ಟಿದೆ. ಇದನ್ನು ದೇಶಾದ್ಯಂತ ಏನು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕ್ಯಾಂಪೇನ್ ಮಾಡಲಾಗ್ತಾ ಇದೆ. B J P ಕೂಡ ಭಾರಿ ಏನು ಕಾಂಗ್ರೆಸ್ಗೆ ಟೀಕೆಯನ್ನು ಎದುರಿಸೋರ ಮಟ್ಟಿಗೆ B J P ಕೂಡ ಇದನ್ನು ಕ್ಯಾಂಪೇನ್ ಮಾಡ್ತಾ ಇದೆ. ರಸ್ತೆ ಇಲ್ಲ ಬೆಂಗಳೂರಲ್ಲಿ, ಎಲ್ಲಿದೆ, ಎಲ್ಲ ಕಡೆ ಗುಂಡಿಗಳು, ಮುಚ್ತಾ ಇಲ್ಲ ಅಂತೇಳಿ. ಈ ಕಾರಣದಿಂದ Siddaramaiah ನವರು ಕೂಡ ಸ್ವಲ್ಪ ಅಲರ್ಟ್ ಆಗಿ ಬೆಂಗಳೂರಲ್ಲಿ ಎಚ್ಚರಿಕೆಯಿಂದ ರಸ್ತೆಗಳ ನಿರ್ವಹಣೆ ಮಾಡಿ ಅನ್ನುವಂಥ ಸೂಚನೆಯನ್ನು ಕೊಟ್ಟರು. Siddaramaiah ನವರು ಹೇಳಿದ ಮೇಲೆ ಸ್ವಲ್ಪ ಅಲರ್ಟ್ ಆಗ್ತಾರೆ ಅಧಿಕಾರಿಗಳು. ಈ ಹೆಣ್ಣೂರು ಭಾಗದಲ್ಲಿ ಎಲ್ಲ ರಸ್ತೆಗಳಂತೂ ಅವ್ಯವಸ್ಥೆ ಆಗೋಗಿದೆ, ಫ್ಲೈಓವರ್ಗಳ ಅವ್ಯವಸ್ಥೆ, ಒಟ್ಟಾರೆ ನಿರ್ವಹಣೆ ಇಲ್ಲದೆ ಹೇಗೆ ಜನ ಓಡಾಡಬೇಕು ಅನ್ನೋದು, ರಸ್ತೆ ಅಪಘಾತಗಳಾಗ್ತಾ ಇದೆ. ಒಟ್ಟಾರೆ ಈ ಖಡಕ್ ಸೂಚನೆ ನಂತರ ಆದರೂ ಅಧಿಕಾರಿಗಳೇನಾದ್ರು ಮೈ ಚಳಿ ಬಿಟ್ಟು ಕೆಲಸ ಮಾಡ್ತಾರಾ ಅನ್ನೋದು ಕುತೂಹಲ. ಅದನ್ನು ಮಾಡೋದಂತೂ ಇಲ್ಲ ಬಿಡಿ, ಸದ್ಯಕ್ಕಂತೂ ಎಲ್ಲ ಒಂಚೂರು ಬಿಸಿ ಮುಟ್ಟಿಸಿದ್ದಾರೆ, ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗ್ಬೋದು ಅನ್ನೋಂಥ ಒಂದು ಸಣ್ಣ ಭರವಸೆ ಜನರದ್ದು.